Guys, ಫಿನಾಲೆಗೆ ಎಷ್ಟು ಇನ್ನೂ ಒಂದು ಐದು ದಿನ ಇರಬೇಕಲ್ವಾ? ಹಾಂ, ಐದು ದಿನ ಇದೆ. ಸೊ ಇವಾಗ ಮನೆಯಲ್ಲಿ ಖುಷಿ ಖುಷಿ ಆಗಿರೋದು ಬಿಟ್ಟು ಯಾಕಪ್ಪ ಇವ್ರು ಜಗಳ ಆಡ್ತಾರೆ ಗುರು? ಈಗ ಇನ್ನೊಂದು ಪ್ರೋಮೋವನ್ನು ಬಿಟ್ಟಿದ್ದಾರೆ. ಬೆಳಿಗ್ಗೆ ಒಂದು ಪ್ರೋಮೋವನ್ನು ಹೇಳಿದ್ದೆ, ಅದರಲ್ಲೂ ಕೂಡ ಜಗಳನೇ ಇತ್ತು, ಪ್ರತಾಪ್ ಅವ್ರದ್ದು ಹಾಗೂ ವಿನಯ್ ಅವ್ರದ್ದು. ಇವಾಗ ಕೂಡ ಇನ್ನೊಂದು ಪ್ರೋಮೋ ಬಿಟ್ಟಿದ್ದಾರೆ, ಅದರಲ್ಲೂ ಕೂಡ ಅವ್ರದ್ದಿಬ್ರು ಜಗಳನೆಯ, ಪ್ರತಾಪ್ ಹಾಗೂ ವಿನಯ್ ಅವ್ರದ್ದು. ಅದನ್ನ ಹೇಳ್ತೇನೆ. ಅದಕ್ಕಿಂತ ಮುಂಚೆ ಯಾರೆಲ್ಲ ಹೊಸಬರಾಗಿ ವಿಡಿಯೋ ನೋಡ್ತಾ ಇದ್ದೀರಾ, ವಿಡಿಯೋಗೆ ಒಂದು ಲೈಕ್ ಮಾಡಿ ಹಾಗೂ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡ್ತಾ ಇರಿ. ಪ್ರೋಮೋದಲ್ಲಿ ಏನಿದೆ ಅಂದ್ರೆ, ಅದರಲ್ಲಿ ವಿನಯ್ ಅವರು ಪ್ರತಾಪ್ ಅವರಿಗೆ ಹೇಳ್ತಾರೆ, ಇತ್ತೀಚೆಗೆ ನೀನು ಅಸಭ್ಯವಾಗಿ ಮಾತಾಡ್ತಿದ್ಯಾ ಅಂತ ಹೇಳ್ತಾ ಇದ್ಯಲ್ಲ, ತುಂಬಾ ತಪ್ಪು ಮಾತಾಡ್ತಾ ಇದ್ದೀಯಾ ಪ್ರತಾಪ್ ಅಂತ ಹೇಳಿ ಹೇಳ್ತಾರೆ ವಿನಯ್ ಅವರು. ಅವಾಗ ಪ್ರತಾಪ್ ಅವರು ಹೇಳ್ತಾರೆ, ಇಲ್ಲ ಅಣ್ಣ, ಆ ರೀತಿ ಅಲ್ಲ, ನೀವು ಬಳಸುವ ಪದಗಳಲ್ಲಿ ಸ್ವಲ್ಪ ಅರ್ಥ ಅಂದ್ರೆ ಸರಿಯಾಗಿ ಬಳಸಿ, ಅದು ಸರಿ ಇಲ್ಲ, ಬಳಸುವ ಪದಗಳು ಸರಿ ಮಾಡ್ಕೊಳ್ಳಿ ನೀವು ಅಂತ ಹೇಳ್ತಾರೆ. ವಿನಯ್ ಅವರು ಇದಕ್ಕೆ ರೈಸ್ ಆಗಿ, ನೀನ್ ಎಷ್ಟೋ ನಿನ್ಗೆ ವಯಸ್ಸು, ನೀನ್ ನನ್ ಕಳ್ಸ್ಕೊಡ್ಬೇಕೇನೋ ಮಾತಾಡ್ಲಿಕ್ಕೆ ಅಂತ ಹೇಳ್ತಾರೆ. ಅಂದ್ರೆ ವಯಸ್ಸಲ್ಲಿ ಚಿಕ್ಕವನು, ನೀನೇನ್ ನನ್ಗೆ ಹೇಳ್ಕೊಡೋದು ಅಂತ ಹೇಳ್ಕೊಂಡು ವಿನಯ್ ಅವರು ಮತ್ತೆ ಹೇಳ್ತಾರೆ, ನಾನಂತೂ ಹೊರಗಡೆ ವಿಷಯ ತೆಗಿತಾ ಇದ್ರೆ ಒಂದೊಂದು ಆ ತುಂಬಾನೇ ತೆಗಿಬೇಕಾಗ್ತದೆ ವಿಷಯಗಳನ್ನ ಅಂತ ಹೇಳ್ತಾರೆ. ಅದರಲ್ಲಿ ನನಗನ್ಸುತ್ತೆ ಇವರು ಹೊರಗಡೆ ವಿಷಯ ಇಟ್ಕೊಂಡು ಇವ್ರಿಗೆ ಬ್ಲ್ಯಾಕ್ ಮೇಲ್ ಮಾಡ್ಕೊಂಡು ಇದು ಮಾಡ್ತಾ ಇದ್ದಾರಾ ಅಂತ ಹೇಳಿ ಅನ್ಸುತ್ತೆ, ಅಂದ್ರೆ ವಿನಯ್ ಅವರು. ಸೊ ಯಾಕೆ ಸುಮ್ಮನೆ ಇನ್ನು ಒಂದು ವಾರನೂ ಇಲ್ಲ, ಸುಮ್ಮನೆ ಒಂದು ಒಳ್ಳೆ ರೀತಿಯಲ್ಲಿ ಹೋಗೋದು ಬಿಟ್ಟು ಯಾಕೆ ಈ ತರ ಮಾಡ್ತಾರೋ ಒಂದು ಅರ್ಥ ಆಗಲ್ಲ. ಸೊ ಇನ್ನೊಂದು ಅದೇ ರೀತಿ ಕಡೆಗೆ ಮತ್ತೆ ವಿನಯ್ ಅವರು ಹೇಳ್ತಾರೆ ಪ್ರತಾಪಿಗೆ, ನಿನ್ನ ಹತ್ರ ಇಷ್ಟು ದಿನ ಒಂದು ಒಳ್ಳೆ ರೀತಿಯಲ್ಲಿ ಮಾತಾಡ್ತಿದ್ದೆ, ಒಂದು ಗೌರವ ಕೊಟ್ಟೆ ಅಂದ್ರೆ ಒಂದು ಒಳ್ಳೆ ರೀತಿಯಲ್ಲಿ ಮಾತಾಡ್ತಿದ್ದೆ, ಈಗ ಆ ಯೋಗ್ಯತೆನೂ ಕಳ್ಕೊಂಡಿದ್ಯಾ ನೀನು, ಆ ಯೋಗ್ಯತೆನೂ ನಿನಗಿಲ್ಲ ಅಂತ ಹೇಳ್ತಾರೆ. ಅವಾಗ ಮತ್ತೆ ಪ್ರತಾಪ್ ಅವರು ಹೇಳ್ತಾರೆ, ಅಣ್ಣ ಯೋಗ್ಯತೆ ಬಗ್ಗೆ ಎಲ್ಲ ಮಾತಾಡಬೇಡಿ ಅಂತ ಹೇಳ್ಕೊಂಡು. ಸೊ ಏನಂತ ಹೇಳಿ ಗೊತ್ತಾಗಲ್ಲ, ಯಾಕಂದ್ರೆ ಇವರು ಗೌರವವನ್ನು ಬಯಸ್ತಾರೆ, ಅವರು ಗೌರವವನ್ನು ಕೆಲವೊಂದ್ಸಲ ಕೊಡ್ತಾರೆ, ಈ ತರ ಕೆಲವೊಂದ್ಸಲ ಈ ತರ ಕೆಟ್ಟ ಪದಗಳನ್ನೆಲ್ಲ ಬಳಸ್ತಾರೆ. ಇನ್ನೊಬ್ಬರಿಗೆ ನಾವು ಗೌರವವನ್ನು ಕೊಡಬೇಕು, ಅವರಿಂದ ನಾವು ಗೌರವವನ್ನು ತಗೊಳ್ಬೇಕು. ಆದ್ರೆ ಪ್ರತಾಪ್ ಅವರು ಇನ್ನೊಬ್ಬರಿಗೆ ಮಾತಾಡ್ಬೇಕಾದ್ರೆ ಯಾವತ್ತು ಏಕವಚನದಾಗಲಾಗಲಿ ಅಥವಾ ಏನೋ ಹಿಂಗೆ ಮಾತಾಡಲ್ಲ, ಗೌರವ ಕೊಟ್ಟೆ ಮಾತಾಡ್ತಾರೆ. ಸೊ ಅದೇ ಕೂಡ ಇವರು ಪ್ರತಾಪ್ ಅವರು ಕೂಡ ಅಪೇಕ್ಷೆ ಪಡ್ತಾರೆ ಅಂತ ಹೇಳಿ ನಾನು ಅನ್ಕೊಳ್ತೇನೆ. ಸೊ ಗೈಸ್, ಇಷ್ಟಾಗಿತ್ತು ಇವತ್ತಿಂದು ಇವಾಗ ಬಿಟ್ಟಿರುವಂತ ಒಂದು ಪ್ರೋಮೋದ ವಿಷಯ. ಏನ್ ಕತೆ ಅಂತ ಹೇಳಿ ಇವ್ರದ್ದು ಗೊತ್ತಿಲ್ಲ, ಫಿನಾಲೆ ಮುಗಿಯುವ ಹಂತದಲ್ಲಿ ಇದೆ. ಆದ್ರೆ ಇವರು ಈ ತರ ಮನೆಯಲ್ಲಿ ತುಂಬಾ ಕಿಚ್ಚು ಹಚ್ಕೊಂಡಿದೆ, ಯಾಕೆ ಸುಮ್ಮನೆ ಬೇಕು ಗುರು ಇವರಿಗೆಲ್ಲ. ನೋಡೋಣ ಇವತ್ತು ಎಪಿಸೋಡಲ್ಲಿ ಏನಾಗತ್ತೆ ಅಂತ ಹೇಳಿ. ಮತ್ತೆ ಗೈಸ್, ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡ್ತಾ ಇರಿ. Love you all.